ಸ್ನೇಹಿತರೆ ಕರ್ನಾಟಕದ ಸಮಸ್ತರಿಗೂ ಶುಭ ಮುಂದೆ ನಮಸ್ಕಾರಗಳು ನಾನು ನಿಮ್ಮೆಲ್ಲ ಸಹೋದರ ಊರಿಗೆ ಉಪಕಾರಿ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷನಾಗ ಇರ್ ಮನಿ ಮಾತಾಡ್ತಾ ಇದ್ದೀನಿ ಇವತ್ತು ನವೆಂಬರ್ ತಿಂಗಳು ಇಪ್ಪತ್ತೈದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ನನ್ನ ಆತ್ಮೀಯ ಸಹೋದರ ನನ್ನ ನೆಚ್ಚಿನ ತಮ್ಮ ನಾನು ಕೆಲವೊಂದು ಮೆಚ್ಚೋದ್ರಲ್ಲಿ ನನ್ನ ತಮ್ಮ ಕ್ರಾಂತಿರಾಜು ಒಬ್ರು ಅವರು ಸಮಾಜ ಸೇವಕರು ಅಭಿನವ ಭಾರ್ಗವ ಸಹಸಿಂಹ ವಿಷ್ಣುವರ್ಧನ್ ಅವರ ತೀವ್ರವಾದ ಭಕ್ತರು ಅನ್ನ ಹೋರಾಟಗಳಿಗೆ ಕನ್ನಡ ಹೋರಾಟಗಳಿಗೆ ಸದಾ ತನ್ನ ಜೀವನ ಮುಡುಪಾಗುತ್ತವರು ಅದು ಮಾತ್ರ ಅಲ್ಲ ಸಮಾಜದಲ್ಲಿ ಯಾರಿಗೆ ತೊಂದರೆ ಆದ್ರೂ ಅವರಿಗೆ ಒಂದು ಸಿಂಹ ಗರ್ಜನೆ ಕೊಡುವಂತ ಒಂದು ಒಳ್ಳೆ ಸಮಾಜ ಸೇವೆ ಮಾಡೋ ವ್ಯಕ್ತಿ ಈ ತರ ವ್ಯಕ್ತಿ ತಮ್ಮಲಾ ಸಿಕ್ಕಿದ್ದು ಇದು ನನ್ನ ಗುರುಗಳು ಇಲ್ಲಿ ಸ್ವಾಮಿ ಶ್ರೀಶಿ ಸಿ ಶಿವಕುಮಾರ್ ಸ್ವಾಮಿ ಅವರ ಮಾತಾಡ್ತಾ ಇದ್ದೀನಿ ಈ ಸಲಹೆಗಳನ್ನ ತೆಗೆದು ಇಟ್ಟಿದ್ರೆ ಇನ್ನೊಂದು ನನ್ನ ತಮ್ಮ ಕರ್ನಾಟಕ ರಾಷ್ಟ್ರೀಯ ಒಕ್ಕೂಟ ಅಧ್ಯಕ್ಷರು ನಮ್ಮ ವೆಂಕಟೇಶ್ ಗೌಡ್ರು ಅವರ ಸ್ನೇಹಿತರು ನಾವಲ್ಲ ಅಥವಾ ಅವರ ಹನ್ನೊಂದು ನಾವಲ್ಲ ಈ ತರ ಒಂದು ಗುರು ಸಂವಿಧಾನದಲ್ಲಿ ಒಂದು ವ್ಯಕ್ತಿಗೆ ಹುಟ್ಟಿದ ಬಾಗುತ್ತೆ ಅಂದ್ರೆ ಅವ್ರಿಗೆ ಗುರು ಕಟಾಕ್ಷ ಮತ್ತು ದೇವರ ಕಟಾಕ್ಷ ಎರಡು ಇದ್ರೆ ಮಾತ್ರ ನಡೆಯುತ್ತೆ ಅವರ ಪುಣ್ಯವನ್ನು ಪಡೆದ ನನ್ನ ತಮ್ಮ ಆತ್ಮ ಸಹೋದರ ನನ್ನ ತಮ್ಮ ಅಂತ ಹೇಳಂತ ಕ್ರಾಂತಿ ರಾಜಿಗೆ ದೇವರು ಆರೋಗ್ಯ ದೀರ್ಘಾಶ ಕೊಟ್ಟು ಆರೋಗ್ಯ ಭಾಗ್ಯ ಕೊಟ್ಟು ಅವ್ರು ಇನ್ನೂ ಸಮಾಜ ಸೇವೆ ಮಾಡಿ ಈ ತರ ಇನ್ನೂ ಒಳ್ಳೆ ಕೆಲಸ ಮಾಡಲಿ ಅಂತ ನಿಮ್ಮೆಲ್ಲರ ಪರವಾಗಿ ಎಲ್ಲ ಭಾಷಿಕರ ಪರವಾಗಿ ಎಂ ಜಿ ಆರ್ ಮಣಿಯಾಗಿ ವಿಷ್ಣುವರ್ಧನ್ ತಮ್ಮನಾಗಿ ಅವ್ರಿಗೆ ಶುಭ ಹಾರೈಸ್ತೀನಿ ನೂರಾರು ವರ್ಷ ಅವ್ರ ಬಾಳಿ ಬೆಳಗಲಿ ಅದರಿಂದ ಯಾಕಂದ್ರೆ ಒಬ್ಬ ಒಳ್ಳೆಯವರು ಬಾಳಿದ್ರೆ ಸಮಾಜಕ್ಕೆ ನೂರಾರು ಜನಕ್ಕೆ ಸಹಾಯ ಆಗುತ್ತೆ ಆ ಒಳ್ಳೆಯರಲ್ಲಿ ಒಬ್ಬರು ಅನ್ನೋದು ನನ್ನ ಅನಿಸಿಕೆ ನಿಮ್ಮೆಲ್ಲರಿಗೂ ಮತ್ತೆ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಆಶೀರ್ವಾದ ಮಾಡ್ತಾ ಇದ್ದೀನಿ ನಮಸ್ಕಾರ ಸ್ನೇಹಿತರೆ ನಿಮ್ಮೆಲ್ಲರ ಸಹೋದರ ಎಂ ಜಿ ಆರ್ ಮಣಿ ದುರ್ದು ಉಪಕಾರಿ ಅಭಿಮಾನಿಗಳ ಸಂಗತಿ ನಮಸ್ಕಾರ ಎಲ್ಲರಿಗೂ ಈ ದಿನ ಕ್ರಾಂತಿ ರಾಜು ಅಂದ್ರೆ ರಾಜು ಅಂದ್ರೆ ಬೇರೆ ಲೆಕ್ಕ ಬಿಡಿ ಅದಕ್ಕೆ ಬೇರೆ ವಿಷಯ ಹೇಳ್ಬಾರ್ದು ಎಲ್ಲರಿಗೂ ನೊಂದವರಿಗೆ ಸಹಾಯ ಮಾಡುವಂತ ವ್ಯಕ್ತಿ ನಮ್ಮ ಕಾಂತರಾಜಣ್ಣ ಇವತ್ತಿಂದ ಅಲ್ಲ ಸುಮಾರು ವರ್ಷಗಳ ನಾನು ಅವ್ರ ಜೊತೆಲೆ ಇದ್ದೀನಿ ಅವ್ರ ಬಗ್ಗೆ ಇನ್ನು ಹೇಳ್ಬೇಕಂದ್ರೆ ಇನ್ನೊಂದು ನಾಲ್ಕು ಅವರ್ ಬೇಕು ನೀವೆಲ್ಲ ಕಾಯ್ದೆ ನಾನು ಹೇಳ್ತಾ ಇರ್ತೀನಿ ದಯವಿಟ್ಟು ಈ ದಿನ ಹುಟ್ಟು ಹಬ್ಬ ಅವರಿಗೆ ಭಗವಂತ ಒಳ್ಳೆ ಆರೋಗ್ಯ ಭಾಗ್ಯ ಕೊಡ್ಲಿ ಎಲ್ಲಾ ದೇವರು ಸದಾ ಅವ್ರ ನಗನಗ್ತಾ ಇರ್ಬೇಕಂತ ಹೇಳ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಕನ್ನಡದ ಕಣ್ಮಣಿ ಕ್ರಾಂತಿ ರಾಜು ಅವರು ಅವರು ಒಂದ ಸಣ್ಣ ವಯಸ್ಸಿನಿಂದ ಒಂದು ಹೋರಾಟದ ಒಂದು ಪ್ರವೃತ್ತಿಯನ್ನ ಮೈಗೂಡಿಸ್ಕೊಂಡು ಎಲ್ಲಾ ಯುವಕರ ಕಣ್ಮಣಿಯಾಗಿ ತಮ್ಮದೇ ಆದಂತಹ ಒಂದು ಕಾರ್ಯ ಚಟುವಟಿಕೆಗಳಲ್ಲಿ ಮಗ್ನರಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸಿರ್ತಕ್ಕಂಥದ್ದು ಆಲ್ರೆಡಿ ಸರ್ಕಾರನು ಗುರುತಿಸಿದೆ ಮತ್ತೆ ಎಲ್ಲ ವಿಜಯನಗರದ ಮಹಾಜನ ಕೂಡ ಗುರುತಿಸಿದ್ದಾರೆ ನನ್ನ ಒಂದು ಆಸೆ ಏನಪ್ಪ ಅಂದ್ರೆ ಕ್ರಾಂತಿರಾಜು ಅವರು ಅತಿ ಶೀಘ್ರದಲ್ಲೇ ಕಾರ್ಪೊರೇಟರ್ ಆಗಿ ಅವ್ರು ಇನ್ನು ಹೆಚ್ಚಿನ ರೀತಿನಲ್ಲಿ ಜನಗಳಿಗೆ ಸಹಾಯಕರಾಗಬೇಕು ಹಾಗೆ ಆಗ್ತಾರೆ ಅನ್ನೋ ಗ್ಯಾರಂಟಿ ನನಗಿದೆ ಅಲ್ಲಿನ ರಾಜ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಹುಟ್ಟು ಹೋರಾಟಗಾರ ಕ್ರಾಂತಿರಾಜ್ ಅವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳು ಅವ್ರ ಹೆಸರಲ್ಲೇ ಕ್ರಾಂತಿ ಅನ್ನೋದಿದೆ ಅವರು ಇನ್ನೂ ಹೆಚ್ಚು ಹೆಚ್ಚು ಹೋರಾಟಗಳು ಮಾಡಿ ಇನ್ನು ಹೆಚ್ಚು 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 ಅವರು ಹೋರಾಟಗಳು ಮಾಡ್ಲಿ ಅಂತ ನಾವು ಹಾರೈಸ್ತೀವಿ ಅವರಿಗೆ ಮತ್ತೊಮ್ಮೆ ಹಬ್ಬದ ಶುಭಾಶಯಗಳು ವಿಶ್ವವಿಜಯ ಕನ್ನಡಿಗರ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಎಂ ಬಿ ವಿಜಯಲಕ್ಷ್ಮಿ ಇವತ್ತೇನು ಸರಳವಾಗಿ ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡೋದಕ್ಕೆ ಕಾರಣೀಭೂತರಾದಂತ ನಮ್ಮ ಪಾಲಣ್ಣವರು ಹಾಗೂ ನಮ್ಮ ವೆಂಕಟೇಶ್ ಗೌಡ್ರು ನನ್ನ ಆತ್ಮೀಯ ಸ್ನೇಹಿತ ದೇವರಾಜು ಹಾಗೂ ಮಹೇಶ್ ಹಲವಾರು ಸ್ನೇಹಿತರು ಸೇರಿ ಶಿವಕುಮಾರ್ ಸ್ವಾಮೀಜಿ ಟ್ರಸ್ಟ್ ಇವತ್ತು ಪ್ರತಿಭೆ ಮುಂದೆ ಒಂದು ನಮ್ಮ ಹುಟ್ಟೊಬ್ಬನ ಆಚರಣೆ ಮಾಡ್ಕೋಬೇಕು ಅಂತ ಹೇಳಿದಾಗ ನಾನು ಹುಟ್ಟೊಬ್ಬ ಆಚರಣೆ ಮಾಡ್ಕೊಳ್ಳೋ ನಾನು ಇಷ್ಟ ಇಲ್ದಿರೋದು ಕಾರಣ ಏನು ಅಂತಂದ್ರೆ ಹುಟ್ಟು ಖಚಿತ ಸಾವು ಖಚಿತ ಆ ಮಧ್ಯದಲ್ಲಿ ನಾವು ಹೋರಾಟ ಮಾಡ್ತೀವಿ ಹೋರಾಟದ ಮುಖಾಂತರವಾಗಿ ನಮ್ಮ ಮಹಾ ಕನ್ನಡ ಅಭಿಮಾನಿಗಳಾಗ್ಬೋದು ಕನ್ನಡ ಪರ ಹೋರಾಟಗಾರರಾಗ್ಬೋದು ನಮ್ಮ ದಲಿತ ಬಂಧುಗಳಾಗ್ಬೋದು ದಿನನಿತ್ಯದ ಕಾಯಕ ಕೆಲಸ ಮಾಡ್ತಾರೆ ಅದರಲ್ಲಿ ಒಂದು ಎರಡವರ್ ಮೂರವರು ಸಮಾಜದ ಚಿಂತೆ ಮಾಡಿದಾಗ ಈ ತರ ಜನಗಳು ಸೇರ್ತಾರೆ ಒಳ್ಳೆ ಭಾವನೆ ಇದ್ದಾಗ ಎಲ್ಲಾ ಹುಟ್ಟು ಹಬ್ಬಕ್ಕೆ ಪ್ರತಿಯೊಬ್ಬ ಒಬ್ಬ ಹೋರಾಟಗಾರ ಹಿಂದೆ ಈ ತರ ಜನಗಳು ಇರ್ತಾರೆ ಅನ್ನೋದಕ್ಕೆ ಇದೊಂದು ನನ್ಗೆ ಅಭಿಪ್ರಾಯ ಪಡ್ತೀನಿ ಇವತ್ತು ಸರಳವಾಗಿ ಈ ಹುಟ್ಟು ಹಬ್ಬ ಆಚರಣೆ ಮಾಡ್ಕೊಂಡು ನನ್ನ ಎಲ್ಲಾ ಸ್ನೇಹಿತರಿಗೂ ಎಲ್ಲ ನನ್ನ ಹಿರಿಯರಿಗೂ ಅಭಿನಂದನೆಗಳು ಏನ್ ಇವತ್ತು ನಮ್ಮ ಕಾಂತಿರಾಜರವರ ಅವರ ಹಬ್ಬದ ಪ್ರಯುಕ್ತ ನಾವೆಲ್ಲ ಬಂದಿದೀವಿ ಭಗವಂತ ಅವ್ರಿಗೆ ಆರೋಗ್ಯ ಭಾಗ್ಯ ಚೆನ್ನಾಗ್ ಕೊಟ್ಟಿದ್ ಮಾಡ್ಲಿ ಅವರು ಈ ಕಾಂತಿರಾಜ್ ಎಸೆಟ್ರೋದೇ ಒಂಥರ ನಮ್ದು ಒಂಥರ ಹೆಮ್ಮೆ ಯಾಕಂದ್ರೆ ಈ ನಮ್ಮ ರವಿಚಂದ್ರ ಪಿಕ್ಚರ್ ಶಾಂತಿ ಕ್ರಾಂತಿ ವಿಚಾರ ನೋಡುವಲ್ಲ ಆತರ ಆಮೇಲೆ ಇವತ್ತು ಅವರು ಹುಟ್ಟಿರೋ ದಿನನೂ ಬಹಳ ಚೆನ್ನಾಗಿದೆ ಈ ಇಪ್ಪತ್ತೇಳು ಒಂಬತ್ತು ಬರ್ತದೆ ಆ ಒಂಬತ್ತನ್ನ ಅಂಕೆ ಬಹಳ ಈ ಹೋರಾಟಗಾರರಿಗೆ ಮಳೆ ಈ ನಮ್ಮ ರಾಜಕಾರಣಿ ಬಹಳ ಆಗ್ಬರ್ತದೆ ಆ ಭಗವಂತ ಅವ್ರಿಗೆ ಆರೋಗ್ಯ ಬಗ್ಗೆ ಚೆನ್ನಾಗ್ ಕೊಟ್ಟು ಯಾಕಂದ್ರೆ ನಮ್ ಶಿವಕುಮಾರ್ ಸ್ವಾಮಿ ಅವರು ನೂರತ್ನಾಲ್ಕು ವರ್ಷ ಬದುಕಿದ್ರು ಅದ್ರಲ್ಲಿ ಅವ್ರಿಗೆ ನೂರ್ ವರ್ಷನ ಹಾಯಿಸ್ಕೊಟ್ಟು ಭಗವಂತ ಅವ್ರು ಚೆನ್ನಾಗಿ ಇದ್ ಮಾಡ್ಲಿ ಒಳ್ಳೆ ಯಾವ್ದು ಒಳ್ಳೆ ಕಾನ್ಫಿಯನ್ಸ್ ಎಮ್ ಎಲ್ ಎಮ್ ಎಲ್ ಆಗ್ಬಾರಲಿ ಅಂತ ಹೇಳಿ ಗೊತ್ತು ಅವ್ರು ಹುಟ್ಟುದನ್ನು ನಾವು ಹಾರೈಸ್ತಾ ಇದ್ವಿ ನಮ್ಮ ಜೆ ಬಿ ಮಕ್ಕಳ ಬರ ದಲಿತ ಸಮಿತಿ ಅವ್ರು ಹುಟ್ಟು ಶುಭಾಶಯಗಳನ್ನ ಕೊಡ್ತಾ ಇದ್ವಿ ಅದೇ ರೀತಿ ನಮ್ಮ ವೆಂಕೇಶ್ ಗೌಡ್ರು ಮತ್ತೆ ಬಾಲಕೃಷ್ಣ ನಾಯ್ಕವ್ರು ಎಲ್ಲಾರು ಬಂದಿದ್ವಿ ನಾವೆಲ್ಲ ಅಂತ ಮಾಡಿದ್ರು ಒಳ್ಳೆ ಇದ್ವಿ ಅವ್ರಿಗೆ ಚೆನ್ನಾಗಿ ಅಂಬೇಡ್ಕರ್ ಮಾನವ ಹಕ್ಕುಗಳ ಕ್ರಾಂತಿ ಸೇನೆಯ ರಾಜ್ಯಾಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಕ್ರಾಂತಿರಾಜ ಅವರ ಒಂದು ಜನ್ಮದಿನದ ಪ್ರಯುಕ್ತ ಇವತ್ತು ಅವರು ಹುಟ್ಟುಹಬ್ಬವನ್ನ ಬಹಳ ಸರಳವಾಗಿ ಶಿವಕುಮಾರ ಸ್ವಾಮೀಜಿಗಳ ಒಂದು ಸನ್ನಿಧಾನದಲ್ಲಿ ಆ ದೇವರ ಗುಡಿಯಲ್ಲಿ ಆಚರಿಸಿಕೊಂಡ್ರು ಆ ಅವರಿಗೆ ಆ ಭಗವಂತ ನೂರಾರು ವರ್ಷ ಬದುಕಿ ಬಾಳುವಂತಹ ಶಕ್ತಿಯನ್ನ ಆ ಕೊಡ್ಬೇಕು ಏನಿವತ್ತು ನೊಂದಂತಹ ಜನರ ಪರವಾಗಿ ಧ್ವನಿಯಾಗಿರ್ತಕ್ಕಂತಹ ನಮ್ಮ ಕ್ರಾಂತಿರಾಜ ಅವರು ಇನ್ನಷ್ಟು ದೊಡ್ಡ ಮಟ್ಟಕ್ಕೆ ಆ ರಾಜಕಾರಣದಲ್ಲಿ ಬೆಳಿಬೇಕು ಹಾಗೂ ಸಂಘಟನೆಯಲ್ಲೂ ಸಹ ನಾಡಿನಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಜಿಲ್ಲೆಗಳಲ್ಲಿ ಅವರ ಒಂದು ಸಂಘಟನೆ ಆ ಪ್ರಜ್ವಲವಾಗಿ ಬೆಳಿಬೇಕು ಹಾಗೆ ಏನಿವರು ಅವರು ಕಂಡಂತಹ ಕನಸುಗಳು ನನಸಾಗಬೇಕು ರಾಜಕೀಯದಲ್ಲಿ ಉತ್ತಮ ಮಟ್ಟದಲ್ಲಿ ಬೆಳೆಯುವಂತಹ ಶಕ್ತಿ ಆ ಬುದ್ಧ ಬಸವ ಹಾಗೂ ಅಂಬೇಡ್ಕರ್ ಅವರು ಕರ್ಣಸ್ಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ ಅವರಿಗೆ ನೂರಾರು ಕಾಲ ಬದುಕಿ ಬಾಳುವಂತಹ